ವಿಡಿಯೋ ಕಾಲ್ ಮೂಲಕ ಗಂಡನ ಹತ್ಯೆ ನೋಡಿದ್ದ ಪಾಪಿ ಹೆಂಡತಿಯನ್ನ ಅರೆಸ್ಟ್ ಮಾಡಿದ ಘಟನೆ ಶನಿವಾರ ನಡೆದಿದೆ. ಗಂಡನ ಕೊಲೆಗೆ ಸೂಚನೆ ಕೊಟ್ಟು ಕೊಲೆ ವೇಳೆ ವಿಡಿಯೋ ಕಾಲ್ ಮಾಡಿ ವಿಕೃತಿ ಮೆರೆದಾಕೆಯನ್ನ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಗಂಡನ ಕೊಲೆ ಬಳಿಕ ಗೋಳಾಡಿ ಕಣ್ಣೀರಿಟ್ಟು ಪ್ರಕರಣವನ್ನ ಡೈವರ್ಟ್ ಮಾಡಿದ್ಲು.
ಅವ್ರು ನಿನ್ನೆ MK ಹುಬ್ಳಿಗೆ ಹೋಗಿ ಬರ್ತಾನಂತ ಕಾಸ 12 ಗಂಟೆಗೆ ಹೋಗಿರ್ರಿ ಅವ್ರು. ಮತ್ತು ರಾತ್ರಿ ಬರಲೇ ಇಲ್ರಿ ಮನೆಗೆ. ಅದಂದ್ರೆ ಬರ್ತಾ ಅಂತ ಕಾಸ ರಾತ್ರಿ ಬರಲೇ ಇಲ್ರಿ. ನಾವು ನಾಟಕ ನೋಡಕ್ಕೆ ನಿಂತಿರ್ಬೇಕಂತೇಳಿ ಅವ್ರ ಕಡೆ ಫೋನ ಇರಾಕಿಲ್ರಿ ಅವ್ರ ಕಡೆ.
ಎದಕ್ಕೆ ಹೋಗಿರ್ರಿ ಅಮ್ಕೆ ಹುಬ್ಳಿಗೆ?
ಅವ್ರು MK ಹುಬ್ಳಿಗೆ ಅಂತ ಒಮ್ಮೆ ಹೇಳ್ರಿ, ಆಮೇಲೆ ಒಮ್ಮೆ ಖಾನಾಪುರಕ್ಕೆ ಅಂತ ಹೇಳ್ರಿ, ಕೆಲಸ ಐತೆ ಅಂತ ಹೇಳಿ.
ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಗಾಡಿಕೊಪ್ಪ ಗ್ರಾಮದ ಬಳಿ ಈ ಕೊಲೆ ನಡೆದಿತ್ತು. ಬಲೋಗಿ ಗ್ರಾಮದ ಶಿವನಗೌಡ ಪಾಟೀಲ್ ಕೊಲೆಯಾಗಿದ್ದಂತಹ ವ್ಯಕ್ತಿ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಕೊಲೆ ಮಾಡಿದ್ದ ರುದ್ರಪ್ಪನ ಜೊತೆಗೆ ಅನೈತಿಕ ಸಂಬಂಧವನ್ನ ಇಟ್ಟುಕೊಂಡಿದ್ಲು ಪತ್ನಿ ಶೈಲಾ. 2 ವರ್ಷದಿಂದ ರುದ್ರಪ್ಪ ಶೈಲಾ ನಡುವೆ ಸಂಬಂಧ ಇತ್ತು. 6 ತಿಂಗಳ ಹಿಂದೆ ಈ ವಿಚಾರ ಶಿವನಗೌಡಗೆ ಗೊತ್ತಾಗಿತ್ತು. ಆತನ ಸಹವಾಸ ಬಿಡುವಂತೆ ಹೇಳಿದ್ದಕ್ಕೆ ಗಂಡನ ಕಥೆಯನ್ನೇ ಮುಗಿಸಿದ್ದಾಳೆ ಪಾಪಿ ಪತ್ನಿ. ಏಪ್ರಿಲ್ 2ರಂದು ಶಿವನಗೌಡ ಪಾಟೀಲ್ ಹತ್ಯೆಯಾಗಿತ್ತು. ತವರು ಮನೆಗೆ ಹೆಂಡತಿ ಬಿಟ್ಟು ವಾಪಸ್ ಬರುವಾಗ ಎಣ್ಣೆ ಪಾರ್ಟಿ ಮಾಡಿಸಿ ಕೊಲೆ ಮಾಡಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮಾಡಿದ ಖಾನಾಪುರ ಪೊಲೀಸರು ಹೆಂಡತಿ ಮೇಲೆ ಸಂಶಯ ಬಂದು ಕಾಲ್ ಹಿಸ್ಟ್ರಿ ಚೆಕ್ ಮಾಡಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಗಂಡ ಸತ್ತ ದಿನ ಗೋಳಾಡಿದ್ದಾಕೆಯನ್ನ ಹಿಂಡಲಗಾ ಜೈಲಿಗೆ ಪೊಲೀಸರು ಕಳಿಸಿದ್ದಾರೆ. Vinod Kolkar, KMM Kannada news, Belagavi.